ಹಾಂ, ಯಾರಪ್ಪ ಅಲ್ಲಿ? ನೆಕ್ಸ್ಟ್ ಯಾರು ಕಳಿಸು, ಯಾರಿದ್ದಾರೆ ಪೇಷಂಟು?
ನಮಸ್ತೆ ಸರ್, ಏನಾಗಿದೆ ಹೇಳಿ ಸರ್. ನನ್ನ ಗಂಡಗೆ ಈ ರೀತಿಯಾಗಿ ಸೊರಗ್ ಸೊರಗ್ ಹೋಗ್ತಾನೇ ಇದ್ದಾರೆ. ಅವ್ರಿಗೆ ಏನು ತಿಂದಿದ್ದು ನಿಲ್ತಾ ಇಲ್ಲ, ಏನೂ ಇಲ್ಲ. ಏನಾಗಿದೆ ಹೇಳಿ ಸರ್.
ನೋಡಮ್ಮ, ನಾನು ಎಲ್ಲ ಚೆಕ್ಕೂ ಮಾಡಿದೆ, ಟೆಸ್ಟನ್ನು ಮಾಡಿದೆ, ಎಕ್ಸ್ರೇನೂ ತೆಗೆದೆ, ಎಲ್ಲನೂ ಮಾಡಿದೆ. ಮ ಎಲ್ಲದರಲ್ಲೂ ನಾರ್ಮಲ್ ಇದೆ. ಮತ್ತು ನಿನ್ನ ಗಂಡಗೆ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಎಲ್ಲದೂ ನಾರ್ಮಲ್ಲೇ ತೋರಿಸ್ತಾ ಇದೆ ಅಮ್ಮ. ಎಲ್ಲ ಎಮ್ ಆರ್ ಐ ಕೂಡ ಮಾಡಿಸ್ಬಿಟ್ನಲ್ಲಮ್ಮ ನಾನು.
ಅಯ್ಯೋ, ಹೌದಾ ಸರ್? ಎಲ್ಲ ಮಾಡಿಸಿದ್ದೀರಾ? ಮತ್ತೆ ಏನಾಗಿದೆ ಸರ್ ನನ್ನ ಗಂಡನಿಗೆ? ಈ ರೀತಿ ಆಗ್ಬಿಟ್ಟಿದ್ದಾರಲ್ಲ ಸರ್. ಹಾಂ ಸರ್, ಹಾಂ ಡಾಕ್ಟರ್, ಇನ್ನೊಂದಿದೆಯಲ್ಲ ಡಾಕ್ಟರ್, ಪೋಸ್ಟ್ ಮಾರ್ಟಮ್ ಒಂದು ಮಾಡ್ಬಿಡ್ತೀರಾ ಪ್ಲೀಸ್ ಡಾಕ್ಟರ್? ಅದೊಂದು ಮಾಡ್ಬಿಡಿ, ಏನಾಗಿದೆ ಅಂತ ಗೊತ್ತಾಗ್ಬಿಡುತ್ತೆ.
ಏನು ಹೇಳ್ತಾ ಇದೀಯಮ್ಮ? ಏ ಕಂಪೌಂಡರ್, ಮೊದಲು ಇವ್ರನ್ನ ಹೊರಗೆ ಕಳ್ಸಪ್ಪ, ಹೊರಗೆ ಕಳ್ಸು, ಸಾಕಾಗೋಯ್ತು. ಅಪ್ಪ, ಏನು ಜನಗಳೋ ಏನೋ, ಏನು ಕೇಳ್ದವೋ ಏನೋ, ಬುದ್ಧಿ ಇದೆಯೋ ಇಲ್ಲೋ ಏನೂ ಗೊತ್ತಾಗ್ತಿಲ್ಲ. ಆ ಕಾಂಪೌಂಡರ್, ನೆಕ್ಸ್ಟ್ ಯಾರಪ್ಪ? ನೆಕ್ಸ್ಟ್ ಪೇಷಂಟ್ ಕರ್ಸಿಲ್ಲಿ. ನಮಸ್ಕಾರ ಡಾಕ್ಟರ್. ಹಾಂ, ಹೇಳ್ರಿ, ಏನು ಸಮಸ್ಯೆ, ಏನಾಗಿದೆ? ಏನು ಹೇಳೋಣ ಡಾಕ್ಟರ್, ನನಗೆ ಇಲ್ಲಿ ಮುಟ್ಟಿದ್ರೂ ನೋವಾಗುತ್ತೆ, ಇಲ್ಲಿ ಮುಟ್ಟಿದ್ರೂ ನೋವಾಗುತ್ತೆ, ಅಲ್ಲಿ ಮುಟ್ಟಿದ್ರೂ ನೋವಾಗುತ್ತೆ. ಹಾಂ, ಏನು ಹೇಳ್ತಾ ಇದ್ದೀರಾ? ಇಲ್ಲಿ ಮುಟ್ಟಿದ್ರೂ ನೋವಾಗುತ್ತಾ? ನೋಡೋಣ ಇರಿ. ನೋಡಿ, ಈಗ ನೋವಾಗ್ತಾ ಇದೆಯಾ? ಹಾಂ, ಈಗಿಲ್ಲ. ಹಾಂ, ಈಗಿಲ್ಲ ಅಲ್ಲ ಸರ್, ನೋವೇನೂ ಇಲ್ಲವೇ ಇಲ್ಲ ನನಗೆ. ಹಂಗಂದ್ರೆ ನಿಮ್ಮ ಬೆರಳಲ್ಲಿ ನೋವಿದೆ ಕಣ್ರೀ. ಏನಪ್ಪ ತಂದೆ, ಏನು ಇದನ್ನು ಬರ್ದು ಕೊಡ್ತೀನಿ ತಗೋರಿ. ಬೆಳಿಗ್ಗೆ ನಾಲ್ಕು, ಸಾಯಂಕಾಲ ನಾಲ್ಕು. ನಡೀರಿ ನಡೀರಿ. ಕಾಂಪೌಂಡರ್, ನೆಕ್ಸ್ಟ್ ಪೇಷಂಟ್ ಕಳ್ಸಪ್ಪ. Thank you sir, ಹೋಗಿ ಬರ್ತೀನಿ ಸರ್. ಡಾಕ್ಟರ್, ನಮಸ್ಕಾರ ಡಾಕ್ಟರ್. ಹೇಳ್ರಿ, ಏನು ಸಮಸ್ಯೆ ನಿಮ್ಮದು? ಏನಿಲ್ಲ ಡಾಕ್ಟರ್. ಹಾಂ, ಮತ್ತ್ಯಾಕೆ ಬಂದಿದ್ದೀರಾ ಇಲ್ಲಿ? ಆಯಿತು, ಏನು ಮದುವೆ ಆಗಿದೆಯಾ ನಿಮಗೆ? ಹಾಂ ಡಾಕ್ಟರ್, ಹುಡುಗಿ ಜೊತೆ ಆಗಿದೆ ಡಾಕ್ಟರ್. ಏನ್ರೀ, ಬೇರೆಯವ್ರಿಗೇನು ಹುಡುಗನ ಜೊತೆ ಆಗ್ತಾ? ಎಲ್ಲರಿಗೂ ಹುಡುಗಿ ಜೊತೆಗೆ ಆಗೋದು. ಇಲ್ಲ ಡಾಕ್ಟರ್, ನನ್ನ ತಂಗಿಗೆ ಹುಡುಗನ ಜೊತೆ ಆಗಿದೆ, ಅದಕ್ಕೆ ನಾನು ಹುಡುಗಿ ಜೊತೆ ಆಗಿದೆ ಅಂತ ಹೇಳಿದೆ. ಯಪ್ಪ ತಂದೆ, ನಿಂಗೆ ದೊಡ್ಡ ನಮಸ್ಕಾರ ಅಪ್ಪ ತಂದೆ, ನನಗೆ ಗೊತ್ತಿದ್ದಿಲ್ಲ ಇದು. ಮತ್ತೇನು ಸಮಸ್ಯೆಪ್ಪ, ಏನಾಗಿದೆ ಹೇಳು. ಡಾಕ್ಟರೇ, ನಂದು ಲೂಸ್ ಮೋಷನ್ ಆಗಿಬಿಟ್ಟಿದೆ ಡಾಕ್ಟರ್. ಹಾಂ, ಲೂಸ್ ಮೋಷನ್ನಾ? ಎಷ್ಟು ಎಷ್ಟು ದಿನದಿಂದ?
ಡಾಕ್ಟರ್, ಕೈ ತುಳ್ಕೊಂಡಿದ್ದು ಆ ಅರ್ಥನೇ ಇಲ್ಲ ಡಾಕ್ಟರ್. ಅಯ್ಯೋ, ಏನು ಮಾತಾಡ್ತೀಯಪ್ಪ ನೀನು? ಇರಲಿ ಇರಲಿ, ಅದನ್ನೆಲ್ಲ ತಲೆಗೆ ಹಚ್ಕೋಬೇಡ ಮತ್ತೆ. ಡಾಕ್ಟರ್, ನಾನು ಅದನ್ನೇ ತಲೆಗೆ ಹಚ್ಕೊಳ್ಳಿ ಡಾಕ್ಟರ್? ಯಪ್ಪ ತಂದೆ, ತಲೆಗೆ ಹಚ್ಕೋಬೇಡ ಅಂದರೆ ತಲೆ ಚಿಂತೆ ಮಾಡಬೇಡ, ನಾನು ಔಷಧಿ ಬರ್ಕೊಡ್ತೀನಿ ಅಂತ ಅರ್ಥ. ಆಯ್ತಾಯ್ತು ನಡಿ, ನಾನು ಔಷಧಿ ಬರ್ಕೊಡ್ತೀನಿ, ಅಲ್ಲಿ ಕಾಂಪೌಂಡರ್ ಹತ್ರ ಇಸ್ಕೋ. ನೆಕ್ಸ್ಟ್ ಕಾಂಪೌಂಡರ್, ನೆಕ್ಸ್ಟ್ ಪೇಷಂಟ್ ಕಳ್ಸಪ್ಪ. ಸರಿ ಡಾಕ್ಟರ್, ಹೋಗಿ ಬರ್ತೀನಿ ಡಾಕ್ಟರ್.
ಹಾಯ್ ಡಾಕ್ಟರ್, ಆರಾಮಿದ್ದೀರಾ ಡಾಕ್ಟರ್?
ಮೊದಲು ನೀನು ಆರಾಮಿದೀಯಾ ಅಂತ ಹೇಳಮ್ಮ. ಏನು ಏನು ಸಮಸ್ಯೆ ನಿಂದು?
ಏನಿಲ್ಲ ಡಾಕ್ಟರ್, ತುಂಬ ವಿಪರೀತವಾಗಿ ಹೊಟ್ಟೆ ನೋಯ್ತಾ ಇದೆ, ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ. ಪ್ಲೀಸ್ ದಯವಿಟ್ಟು ನನಗೆ ಆರಾಮ್ ಮಾಡಿಕೊಡಿ.
ಹೌದಾ, ಏನು ತಿಂದೆ ಮತ್ತೆ?
ನಾನು doctor pizza, burger, French fries ಎಲ್ಲ ತಿಂದೆ ಡಾಕ್ಟರ್.
ಆ ಕಂಡಿದ್ದೀನಿ ಕುಂದ್ರಮ್ಮ. ಏನಿದೇನು ಫೇಸ್ಬುಕ್ ಅಲ್ಲ, ಇನ್ಸ್ಟಾ ಅಲ್ಲ, ಏನು ನಿಜವಾಗ್ಲೂ ಹೇಳು.
ಹಾಂ ಡಾಕ್ಟರ್, ಎಣ್ಗಾಯಿ ಪಲ್ಯ ರೊಟ್ಟಿ ತಿಂದಿದ್ದೀನಿ ಡಾಕ್ಟರ್.
ಅಷ್ಟು ಹೇಳಮ್ಮ, ಇಲ್ಲದ ಜೋಕಿ ಯಾಕೆ ಮಾಡ್ತೀರಾ?
ಅಯ್ಯೋ ಸಾರಿ ಡಾಕ್ಟರ್, ಪ್ಲೀಸ್ ನನಗೆ ಹೆಲ್ಪ್ ಮಾಡಿ ಡಾಕ್ಟರ್, ಮೆಡಿಸಿನ್ ಕೊಡಿ ಡಾಕ್ಟರ್.
ಆಯ್ತಮ್ಮ, ಇದನ್ನು ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಒಂದೊಂದು ತಗೋ, ಆಯಿತಾ? ಹಾಂ, ಹೋಗ್ಬಾ.
Okay doctor, thank you doctor.
ಅಪ್ಪ ದೇವ್ರೇ, ಏನು ರೋಗಿಗಳು ಏನೋ, ಯದ್ವಾ ತದ್ವಾ ಈಗಿನ ಕಾಲದಲ್ಲಿ ಹಿಂಗೂ ಇರ್ತಾರ. ಒಬ್ಬೊಬ್ರದ್ದು ಒಂದೊಂದು ಮೂರ್ಖರ ದಡ್ರ, ನಾವೇ ದಡ್ರ, ಏನಾಗ್ತಿದ್ವಿ ಅಂತ ಗೊತ್ತಾಗ್ತಾನೇ ಇಲ್ಲ. ಹಾಂ, ಸುಸ್ತಾಯ್ತಪ್ಪ, ಮನೆಗೆ ಹೋಗಿ ಮಲ್ಕೊಳೋಣ. ಬಾಯ್ ಫ್ರೆಂಡ್.